Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ತುಂಬಾ ಕ್ವಿಕ್ಕಾಗಿ ಮಿಕ್ಸ್ ವೆಜಿಟೇಬಲ್ ಮಸಾಲವನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಒಂದು ಹೆಲ್ದಿಯಾದ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಯಾವ ಥರ ಮಾಡೋದು ಅಂತ ನೋಡೋಣ. ನಾನೊಂದು ನಾನ್ ಸ್ಟಿಕ್ ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ಯಾವುದೇ ಅಡುಗೆ ಎಣ್ಣೆಯನ್ನು ಬಳಸಬಹುದು. ಹಾಗೆಯೇ ಎಣ್ಣೆ ಬಿಸಿಯಾದ ನಂತರ ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಸಿಡಿಬೇಕು. ಸಿಡಿದ ನಂತರ ಒಂದು ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಸಣ್ಣಕ್ಕೆ ಪೀಸ್ ಮಾಡಿ ಹಾಕಿದ್ದೇನೆ. ಅದರ ಜೊತೆಗೇನೆ ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಬಿಟ್ಟು ಇನ್ನು ಇದರ ಹಸಿ ಸ್ಮೆಲ್ ಹೋಗುವ ತನಕ ಚೆನ್ನಾಗಿ ಫ್ರೈ ಮಾಡ್ತೇನೆ. ಈ ರೆಸಿಪಿ ತುಂಬಾ ಕ್ವಿಕ್ಕಾಗಿ ಆಗಿರೋದ್ರಿಂದ ಇದನ್ನು ಬೆಳಿಗ್ಗೆಗೆ ನೀವು ಟಿಫಿನ್ ಜೊತೆಗೆ ಕೂಡ ಕೊಂಡೋಗಲಿಕ್ಕೆ ತುಂಬಾ ಈಸಿ ಆಗಿರ್ತದೆ. ಯಾಕಂದರೆ ತುಂಬ ಬೇಗ ಆಗ್ತದೆ. ಮತ್ತು ಇದು ಚಪಾತಿ, ಪೂರಿ, ಅಕ್ಕಿ ರೊಟ್ಟಿ ಇದರ ಜೊತೆಗೆ ಎಲ್ಲ ತುಂಬ ಚೆನ್ನಾಗಿರ್ತದೆ. ಸೊ ಈಗ ನೋಡಿ, ಆನಿಯನ್ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ನಾನು ಹಣ್ಣಾದ ಒಂದು ಟೊಮೆಟೊ ಹಣ್ಣನ್ನು ಯೂಸ್ ಮಾಡಿದ್ದೇನೆ. ಸಣ್ಣಕ್ಕೆ ಪೀಸ್ ಮಾಡಿ ಹಾಕಿದ್ದೇನೆ. ಸೊ ಇನ್ನು ಈ ಟೊಮೆಟೊ ಹಣ್ಣು ಚೆನ್ನಾಗಿ ಒಂದು ಸಾಫ್ಟ್ ಆಗಬೇಕು. ಸೊ ಸ್ವಲ್ಪ ಹೊತ್ತು ನಾನು ಫ್ರೈ ಮಾಡಿಕೊಂಡು ಹಾಗೆಯೇ ಟೊಮೆಟೊ ಹಣ್ಣು ಸಾಫ್ಟ್ ಆಗುವ ತನಕ ಬಿಡ್ತೇನೆ. ಸೊ ಇಲ್ಲಿ ಇದು ಈ ರೆಸಿಪಿ ಉಂಟಲ್ಲ, ಎಲ್ಲರಿಗೆ ಕೂಡ ತುಂಬಾ ಇಷ್ಟ ಆಗ್ತದೆ ಮತ್ತು ತುಂಬಾ ಹೆಲ್ದಿ ಕೂಡ ಆಗಿರ್ತದೆ. ಯಾಕಂದರೆ ವೆಜಿಟೇಬಲ್ ಯೂಸ್ ಮಾಡಿ ಮಾಡಿದ್ದೇವಲ್ಲ, ಹಾಗಾಗಿ. ಹಾಗೆಯೇ ನಾನಿಲ್ಲಿ ಈಗ ವೆಜಿಟೇಬಲನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಕ್ಯಾರೆಟ್, ಆಲೂಗಡ್ಡೆ ಮತ್ತು ಒಂದು ಹತ್ತು ಬೀನ್ಸನ್ನು ಹಾಕಿದ್ದೇನೆ. ಸಣ್ಣಕ್ಕೆ ಪೀಸ್ ಮಾಡಿದ್ದೇನೆ ಎಲ್ಲದನ್ನು. ನೀವು ಬೇಕಾದ್ರೆ ಇದನ್ನು ಕುಕ್ಕರಲ್ಲಿ ಬೇಯಿಸಿ ಕೂಡ ಹಾಕ್ಕೊಳ್ಬೋದು, ಬೆಳಿಗ್ಗೆ ಬೇಗ ಆಗಬೇಕು ಅಂತಿದ್ರೆ. ನಾನು ಹಾಗೆಯೇ ಹಾಕಿದ್ದೇನೆ. ಈಗ ನಾನು ಮಸಾಲೆಗಳನ್ನು ಆ್ಯಡ್ ಮಾಡ್ತೇನೆ. ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಶಿನ ಪೌಡರ್, ಮುಕ್ಕಾಲು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೇನೆ. ಬೇಕಾದ್ರೆ ಕಾಯಿಮೆಣಸು ಕೂಡ ಆ್ಯಡ್ ಮಾಡಬಹುದು, ನಾನು ಕಾಯಿಮೆಣಸು ಹಾಕಲಿಲ್ಲ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಪೌಡರ್, ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರ್, ಕಾಲು ಸ್ಪೂನ್ ಆಗುವಷ್ಟು ಜೀರಾ ಪೌಡರ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಇದು ತುಂಬಾ ಈಸಿ ಮತ್ತು ಯಾರಿಗೆ ಬೇಕಾದರೂ ಮಾಡ್ಬೋದು. ಯಾಕಂದರೆ ತುಂಬ ಈಸಿಯಾಗಿ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡುವಂತಹ ರೆಸಿಪಿ. ಹಾಗಾಗಿ ನೋಡಿ, ಈ ಮಸಾಲೆಗಳೆಲ್ಲ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಮೊದಲು ಇದು ನೀರು ಹಾಕೋದು ಬೇಡ, ಯಾಕಂದರೆ ಮಸಾಲೆಗಳೆಲ್ಲ ತರಕಾರಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಫಸ್ಟ್ ಎಣ್ಣೆಯಲ್ಲಿ ಸ್ವಲ್ಪ ಮಸಾಲೆಗಳೆಲ್ಲ ಫ್ರೈ ಆಗಬೇಕು, ನಂತರ ನಾವು ನೀರು ಆ್ಯಡ್ ಮಾಡುವ. ನೋಡಿ, ಈಗ ಮಸಾಲೆಗಳು ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಟೈಮಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡಿದ್ದೇನೆ. ಯಾಕಂದರೆ ಈ ಉಪ್ಪು, ಖಾರ, ಸಿಹಿ ಎಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಲಿಕ್ಕೋಸ್ಕರ ನಾನು ಸಕ್ಕರೆ ಆ್ಯಡ್ ಮಾಡಿದ್ದೇನೆ. ಬೇಕಾದ್ರೆ ಬೆಲ್ಲ ಕೂಡ ಆ್ಯಡ್ ಮಾಡಬಹುದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಉಪ್ಪು ಸಕ್ಕರೆ ಎಲ್ಲ ಮಿಕ್ಸ್ ಆಗಿದೆ. ಸೊ ಈ ಟೈಮಲ್ಲಿ ನಾನು ನೀರು ಆ್ಯಡ್ ಮಾಡ್ತಾ ಇದ್ದೇನೆ. ಅಂದರೆ ತರಕಾರಿಗಳು ಬೇಯಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಳ್ಬೇಕು. ಮತ್ತು ನಾನಿಲ್ಲಿ ಡ್ರೈ ಆಗಿ ಮಾಡೋದು, ಅಂದರೆ ತುಂಬ ಗ್ರೇವಿ ಥರ ಮಾಡೋದಿಲ್ಲ, ಅದಕ್ಕಾಗಿ ಸ್ವಲ್ಪ ನೀರು ಕಮ್ಮಿ ಹಾಕ್ತೇನೆ. ನೀವೇ ನಿಮಗೇನಾದರೂ ಸ್ವಲ್ಪ ಗ್ರೇವಿ ಥರ ಬೇಕಾದರೆ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡಬಹುದು. ಈಗ ನಾನು ತರಕಾರಿಗಳು ಬೇಯಲಿಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಇಡ್ತೇನೆ. ಒಂದು ಆರರಿಂದ ಏಳು ನಿಮಿಷಗಳ ಕಾಲ ತರಕಾರಿಗಳೆಲ್ಲ ಚೆನ್ನಾಗಿ ಬೆಂದಿದೆ. ಸಣ್ಣಾಗಿ ಪೀಸ್ ಮಾಡಿದ್ರಿಂದ ಬೇಗ ಬೆಂದಿದೆ. ನೋಡಿ, ಈಗ ತುಂಬ ಲಿಕ್ವಿಡ್ ಫಾರ್ಮಲ್ಲಿ ಉಂಟು. ನನಗೆ ಸ್ವಲ್ಪ ಮಸಾಲ ಥರ ಬರಬೇಕು, ಹಾಗಾಗಿ ನಾನು ಮುಚ್ಚಳ ತೆರೆದುಬಿಟ್ಟು ಹಾಗೇನೆ ಇದನ್ನು ನೀರು ಆಡ್ಲಿಕ್ಕೆ ಆರ್ಲಿಕ್ಕೋಸ್ಕರ ಇಡ್ತೇನೆ. ಇದು ಅನ್ನದ ಜೊತೆಗೆ ಕೂಡ ತುಂಬ ಚೆನ್ನಾಗಿರ್ತದೆ. ಅಂದರೆ ಗ್ರೇವಿ ಥರ ಮಾಡಿದರೆ ಕೂಡ ಚೆನ್ನಾಗಿರ್ತದೆ, ಹಾಗೂ ಡ್ರೈ ಕೂಡ ಮಾಡ್ಬೋದು. ನೋಡಿ ಈಗ ಯಾವ ಥರ ಆಗಿದೆ ಅಂತ. ಆಗಲೇ ತುಂಬ ಲಿಕ್ವಿಡ್ ಫಾರ್ಮಲ್ಲಿ ಇತ್ತು. ಸೊ ಒಂದು ಎರಡು ನಿಮಿಷ ಹಾಗೆಯೇ ಬಿಟ್ಟ ನಂತರ ಈ ಥರ ಆಗಿದೆ. ಇದು ಚಪಾತಿ ಪೂರಿಗೆಲ್ಲ ತುಂಬಾ ಸೂಪರ್ ಆಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತ. ಸೊ ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ವೆಜ್ ಮಿಕ್ಸ್ ವೆಜ್ ಮಸಾಲ ಚಟ್ಪಟ್ ಅಂತ ರೆಡಿಯಾಗಿದೆ. ತುಂಬಾ ಸೂಪರಾಗಿ ಕಾಣ್ತದೆ ಅಲ್ಲ? ಹಾಗಾದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಸೊ ನಿಮಗೆ ನನ್ನ ಇವತ್ತಿನ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನೀವು ಯಾವ ಥರ ಮನೇಲಿ ಪ್ರಿಪೇರ್ ಮಾಡಿದ್ದೀರಿ, ಯಾವ ಥರ ಆಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ.
ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.